ಕೇವಲ ಮೂರೇ ಸಾಮಗ್ರಿಗಳನ್ನು ಉಪಯೋಗಿಸಿ 10 ನಿಮಿಷದಲ್ಲಿ ಆಗುವ super tasty breakfast dosa recipe. ನಮಸ್ಕಾರ ಎಲ್ಲರಿಗೂ. ಬೆಳಿಗ್ಗೆ ಕ್ವಿಕ್ಕಾಗಿ ಮಾಡಬಹುದಾದ ಗೋಧಿ ದೋಸೆಯನ್ನು ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. Easy, tasty and healthy. ಹಾಗಾದರೆ ಬನ್ನಿ, ದೋಸೆ ಹೇಗೆ ಮಾಡುವುದೆಂದು ನೋಡೋಣ. ಮೊದಲು ಒಂದು ಬೌಲಿಗೆ 1 ಕಪ್ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಹಾಗೆಯೇ 2 ಟೇಬಲ್ ಸ್ಪೂನ್ ಬೆಲ್ಲದ ನೀರನ್ನು ಹಾಕ್ತೀನಿ. ನಾನು ಮೊದಲೇ 2 ಟೇಬಲ್ ಸ್ಪೂನ್ ಬೆಲ್ಲಕ್ಕೆ ಸ್ವಲ್ಪ ನೀರಾಕಿ ಬಿಸಿ ಮಾಡಿ ಶೋಧಿಸಿ ಗಾಳಿಸಿ ಇಟ್ಟಿದ್ದೆ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರಾಕಿ ಒಳ್ಳೆ ಮಿಕ್ಸ್ ಮಾಡಿ ದೋಸೆ ಹಿಟ್ಟನ್ನು ಕಲಸಿ ಇಡ್ತೀನಿ. ನೋಡಿ, ಇಷ್ಟು ದಪ್ಪ ಇಟ್ಟರೆ ಸಾಕು. ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ದಪ್ಪನೂ ಬೇಡ. ನನಗೆ 1 ಕಪ್ ಗೋಧಿ ಹಿಟ್ಟಿಗೆ 1 ಗ್ಲಾಸ್ ನೀರು ಬೇಕಾಯಿತು. ನಾನು ಇದಕ್ಕೆ ನೀರುಳ್ಳಿ ಆಗಲೇ ಟೊಮೆಟೊ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಯಾವುದೂ ಹಾಕುವುದಿಲ್ಲ. ದೋಸೆ ಬ್ಯಾಟರ್ ರೆಡಿಯಾಗಿದೆ. ಇವಾಗ ದೋಸೆ ಕಾಯಿಸುವ. ಸ್ಟವ್ ಮೇಲೆ ದೋಸೆ ಮಾಡೋಕ್ಕೆ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ನೀರುಳ್ಳಿ ಸಹಾಯದಿಂದ ಸ್ಪ್ರೆಡ್ ಮಾಡ್ತೀನಿ. ಇವಾಗ 1 ಸ್ಪೂನ್ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಮುಚ್ಚಳ ಮುಚ್ಚಿ ಇಡ್ತೀನಿ. ಸ್ವಲ್ಪ ತೆಳುವಾಗಿ ದೋಸೆ ಸ್ಪ್ರೆಡ್ ಮಾಡಿ. 1-2 ನಿಮಿಷದ ನಂತರ ನೋಡಿ, ದೋಸೆ ಒಂದು ಸೈಡ್ ಬೆಂದಿದೆ. ಇದನ್ನು ಇನ್ನೊಂದು ಸೈಡ್ ತಿರುಗಿಸಿ ಹಾಕಿ ಫ್ರೈ ಮಾಡ್ತೀನಿ. ನೋಡಿ, ದೋಸೆ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ದೋಸೆಯನ್ನು ಫ್ರೈ ಮಾಡಿ ತೆಗಿತೀನಿ. ದೋಸೆ ತಿರುಗಿಸಿ ಹಾಕುವಾಗ ಬೇಕಾದರೆ ಇದರ ಮೇಲಿಂದ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ತಿರುಗಿಸಿ ಹಾಕಿ ಫ್ರೈ ಮಾಡಿ. ನೋಡಿ, ಎಷ್ಟು ಒಳ್ಳೆ ಕಾಣ್ತಾ ಉಂಟಲ್ಲ ದೋಸೆ, ರುಚಿ ಕೂಡ ಹಾಗೆಯೇ ಇದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಎಷ್ಟು ಸ್ಮೂತಾಗಿ ಉಂಟಲ್ಲ. ನಿಮ್ಮ ಮನೆಯವರಿಗೆಲ್ಲರಿಗೂ ಈ ದೋಸೆ ಇಷ್ಟವಾಗುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ ಈ ದೋಸೆ. ನೀವು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಸರಿ, ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ thank you for watching.